ಹಲವು ಮಾತೇನು, ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಸದಾಸ್ಮರಣೀಯರಾದ ಎನ್ನ ಸದ್ಗುರುಗಳ ಅಡೆದಾವರುಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರೋಪ ಮಂಗಲವನ್ನು ಮಾಡಿ, ಎನ್ನ ಆರಾಧ್ಯ ದೈವ ಸದ್ಗುರು ಶ್ರೀ ಶಿವಾನಂದರನ್ನ ಶ್ರೀ ಸಿದ್ಧಾರೂಢರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣವರನ್ನೇ ಮೊದಲು ಮಾಡಿಕೊಂಡು ಸಮಸ್ತ ಶಿವಶರಣರ ವೀರವಿರಾಗಿನ ವೈರಾಗ್ಯದ ಖನಿ ತತ್ವ ಶಿಖಾಮಣಿ ಅಕ್ಕನನ್ನು ಮೊದಲುಗೊಂಡು ಸಮಸ್ತ ಶಿವಶರಣಿಯರನ್ನೇ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಈ ಒಂದು ದಿವ್ಯವಾಗಿರತಕ್ಕಂಥ ಭವ್ಯವಾಗಿರತಕ್ಕಂಥ ಕಾರ್ಯಕ್ರಮ ಶಿವಗಂಗಾ ಮನೆಯ ವಾಸ್ತುಶಾಂತಿ ಹಾಗೂ ಗೃಹ ಪ್ರವೇಶ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಚನ್ನವೀರೇಶ್ವರ ವಿರಕ್ತ ಮಠ ನಿಡುನಿ ಅವರ ಪಾದ ಪೂಜ್ಯರಿಗೂ ವಂದಿಸಿ, ಅಧ್ಯಕ್ಷರಾಗಿರತಕ್ಕಂಥ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು, ಅಂಬಿಗರ ಚೌಡಯ್ಯ ಗುರುಪೀಠ ಈ ಪೂಜ್ಯರಿಗೂ ವಂದಿಸಿ, ಅದು ಅಲ್ಲದೆ ಸಮ್ಮುಖ ಸ್ಥಾನವನ್ನು ಅಲಂಕರಿಸಿರುವ ಮಾತೋಶ್ರೀ ಅಕ್ಕ ಮಹಾದೇವಿ ತಾಯಿಯವರು ಕಮರಿಮಠ ಮಾತೆಯವರಿಗೂ ವಂದಿಸಿ, ದಿವ್ಯ ಸಮ್ಮುಖ ಸ್ಥಾನವನ್ನು ಅಲಂಕರಿಸಿರುವ ಶ್ರೀ ಮದ್ಗನಲಿಂಗ ಚಕ್ರವರ್ತಿ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಜಗದೀಶ್ವರ ಹಿರೇಮಠ ಮಸೂತಿ ಪೂಜ್ಯರಿಗೂ ವಂದಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪೂಜ್ಯ ಶ್ರೀ ಶಿವರುದ್ರಯ್ಯ ಮಹಾದೇವಯ್ಯ ಬಬಲಾದಿಮಠ ಪೂಜ್ಯರಿಗೂ, ಶ್ರೀ ಶಿವರುದ್ರಯ್ಯ ಕಲ್ಯಾಣಯ್ಯ ಬಬಲಾದಿಮಠ ಪೂಜ್ಯರಿಗೂ, ವೇದಮೂರ್ತಿ ಶ್ರೀ ಪ್ರಭುಲಿಂಗಯ್ಯ ಷಡಕ್ಷರ ಹಿರೇಮಠ ಪೂಜ್ಯರಿಗೂ, ಅಲ್ಲದೆ ಈ ಎಲ್ಲ ಒಂದು ಕಾರ್ಯಕ್ರಮದ ನಿರ್ವಹಣೆಯನ್ನು ಮಾಡಿರತಕ್ಕಂಥ ಶ್ರೀ ಚಂದ್ರಶೇಖರಯ್ಯ ಹನುಮಂತಪ್ಪ ಚಿಕ್ಕಲಕಿ ದಂಪತಿಗಳಿಗೂ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಪುಣ್ಯಾತ್ಮರೇ, ಈ ಒಂದು ಕಾರ್ಯಕ್ರಮ ಬಹು ಸುಂದರವಾಗಿರತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ಯಾರು ಗೃಹ ಪ್ರವೇಶ ಮದುವೆ ಸಮಾರಂಭ ಮಾಡ್ತಾರಲ್ಲ, ಇಲ್ಲಿ ತನ ಭಾಳ ನೋಡ್ಕೋತ ಬಂದಿದ್ದೀವಿ, ತಮ್ಮ ಬಂದ್ ಬಳಗದವ್ರನ್ನ ಕರೆದು ಮರ್ತಿರ್ತಾರ ಅವ್ರು, ಗಡ್ಬಡ್ಯಾಗ ಮರ್ತಿರ್ತಾರಿಲ್ರಿ. ದೊಡ್ಡದು ಮನೆ ಕಟ್ಟಿರ್ತಾರೆ, ಕಂಡಪಟ್ಟಿ 4-5 ವರ್ಷಗಟ್ಲೆ ಮನೆ ಕಟ್ಟಿರ್ತಾರೆ. ಮನೆ ವಾಸ್ತು ಶಾಂತಿ ಯಾವಾಗ ಮಾಡ್ರಿ ಅಂತ ಕೇಳಿದಾಗ ಏನಂತಾರಂದ್ರೆ, ನೀವು 5 ಮಂದಿ ಮುತ್ತೈದೆಯರ್ನ ಉಡಿ ತುಂಬಿ ಬಿಟ್ಟು ಬಿಟ್ಟು ರೀ ಅತ್ತಾರ ಅವರು. ಅತ್ತೇರಿಲ್ಲ ಮತ್ತೆ? ಹಾಂ, ಆದ್ರೆ ನಮ್ಮ ಇಲ್ಲಿ ಶ್ರೀ ಚಂದ್ರಶೇಖರ್ ಸರ್ಗಳು ಏನು ಮಾಡ್ಯಾರ ಅಂದ್ರೆ, ಗುರುಗಳಿದ್ರೆ ಎಲ್ಲ ಕಾರ್ಯ ಏನಾಗ್ತದಂದ್ರೆ ನಿರ್ವಿಘ್ನವಾಗಿ ಸಮಾಪ್ತಿ ಆಗ್ತದ. ಅದಕ್ಕಾಗಿ ಅವ್ರು ಏನು ಕಾರ್ಯಕ್ರಮ ಇಟ್ಕೊಂಡಾರ ಅಂದ್ರೆ, ಈ ಗೃಹ ಪ್ರವೇಶದ ಜೊತೆಗೆ ಗುರು ಸಂಗಮ ಕಾರ್ಯಕ್ರಮವನ್ನು ಇಟ್ಕೊಂಡಾರ ಅವರು. ಗುರುಗಳಿಲ್ದ ಏನೂ ಸಾಧ್ಯ ಇಲ್ಲ ಅನ್ನೋ ತಿಳ್ಕೊಂಡಾರ ಅವ್ರು. ಅವರು ಗುರುಗಳದಾರ ಖರೆ, ಆದರೂ ಸಹಿತ ಮಹಾತ್ಮರನ್ನ ಕರೆಸಿ ಅವರ ಪಾದ ಪೂಜೆಯ ಜೊತೆಗೆ ಏನು ಮಾಡ್ಬೇಕ್ರಿ, ಮನೆ ಶಾಂತ ಆಗ್ತದ ಅನ್ನೋದು ತಿಳ್ಕೊಂಡಾರ. ಆದ್ರೆ ನಾವು ಹಂಗೆ ಮಾಡೋದಿಲ್ಲ. 5 ಮಂದಿನ ಮುತ್ತೈದವ್ರನ್ನ ತರುವುದೈತಿ, ಗಡಬಡ್ಯಾಗ ಆತತ ಹೇಳಿ ಯಾರು ಚಲೋ ಸೀರೆ ತಂದಿರ್ತಾರಲ್ಲ ಅವ್ರಿಗೆ ಭಾಳ ಚಲೋ ಅನ್ನೋದ, ಯಾರ ಸಾದಾ ಸೀರೆ ತಂದಿರ್ತಾರ ಅವ್ರಿಗೆ ಮೂಗ ಮುರ್ಕೋತ ಹೋಗುದು ಹಂಗಾಗ್ತೈತಿ. ಆದ್ರೆ ನಮ್ಮ ಈ ಶರಣರು ಏನು ಮಾಡ್ಯಾರ ಅಂದ್ರೆ ಒಳ್ಳೆಯ ಕಾರ್ಯಕ್ರಮವನ್ನು ಇಟ್ಕೊಂಡ್ಯಾರ. ಯಾಕಂದ್ರೆ ಶಿವಯೋಗಿ ದರ್ಶನಂ ಪುಣ್ಯಂ ಅಂತ, ಒಬ್ಬ ಮಹಾತ್ಮರ ದರ್ಶನವನ್ನು ಮಾಡ್ಕೊಂಡ್ರೆ ಅದರಟ್ಟು ಪುಣ್ಯ ಯಾವುದೂ ಇಲ್ಲ ಪುಣ್ಯಾತ್ಮರೇ. ಶಿವಯೋಗಿ ದರ್ಶನಂ ಪಾಪನಾಶನಂ, ಒಬ್ಬ ಮಹಾತ್ಮರ ದರ್ಶನವನ್ನು ಮಾಡಿಕೊಂಡು ಅಂದ್ರೆ ನಮ್ಮ ಹಿಂದಿನ ಜನ್ಮದ ಪಾಪೆಲ್ಲ ನಿವೃತ್ತಿ ಆಗ್ತದೆ. ಶಿವಯೋಗಿ ಭಾಷಣಂ ಕೋಟಿ ತೀರ್ಥಂ, ಒಬ್ಬ ಶಿವಯೋಗಿಯ ದರ್ಶನ ಪಾದ ಸ್ಪರ್ಶನ ಮಾಡಿದ್ವು ಅಂದ್ರೆ, ಅವರ ಜೊತೆಗೆ ನಾವು ಮಾತನಾಡಿದ್ವು ಅಂದ್ರೆ ಕೋಟಿ ಲಿಂಗಗಳ ದರ್ಶನವನ್ನು ಮಾಡಿದಂಗಂತ. ಅದನ್ನೇ ಹೇಳ್ತಾ ಇದ್ದಾರೆ. ಒಬ್ಬ ಶಿವಯೋಗಿ ಸಾಷ್ಟಾಂಗಂ ಮೋಕ್ಷ ಸಾಧನಂ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಮಹಾತ್ಮರ ಮನೆ ನಮ್ಮ ಪಾದದಲ್ಲಿ ಬಿದ್ದದ ಅಂದ ಬಳಕ ಪೂರ್ವದಲ್ಲಿ ಹೇಳಿದಂಗ ಹಲವು ಮಾತೇ ನೀವು ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ. ಆ ನೆಲ ಏನಾಗ್ತದ ಅಂದ್ರೆ ಸುಕ್ಷೇತ್ರ ಆಗ್ತದ. ಅಲ್ಲಿ ನೀರನ್ನತಕ್ಕಂಥದ್ದು ಪಾವನ ಆಗ್ತದ. ಮಹಾತ್ಮರು ಮೆಟ್ಟಿದ ಧರೆ ಪಾವನವಯ್ಯ ಹೇಳ್ತಾ ಇದ್ದಾರೆ. ಅವ್ರು ಎಲ್ಲಿ ಪಾದ ಸ್ಪರ್ಶ ಮಾಡ್ತಾ ಇದಾರಲ್ಲ ಆ ಭೂಮಿ ಪಾವನ ಆಗ್ತದ. ಅದೇ ಒಂದು ಒಂದು ವಿಚಾರವನ್ನು ಇಟ್ಟುಕೊಂಡು ನಮ್ಮ ಸರ್ಗಳು ಚಂದ್ರಶೇಖರ್ ಸರ್ಗಳು ಏನು ಮಾಡ್ಯಾರ ಅಂದ್ರೆ, ಒಬ್ರನ್ನ ಇಬ್ರನ್ನ ಕರ್ಸೋದು ಬೇಡ, 5 ಮಂದಿನ ಕರೆಸಿ ಸುದ್ದ ಮಾಡೋನು ಅಂತೇಳಿ 5 ಮಂದಿನ ಏನು ಮಾಡ್ಯಾರ ಅಂದ್ರೆ ಮಹಾತ್ಮರನ್ನ ಕರೆಸಿ ಇಂಥ ಒಂದು ಅದರ ಜೊತೆಗೆ ಬೀಗ ಬಿಗಜರನ್ನ ಸಂಭಾಳಿಸೋದು ಭಾಳ ಕಠಿಣ ರೀ. ಅವ್ರು ಬಂದಾಗ ನೀವು ಅವ್ರ ಜೋಡಿ ಅವ್ರು ನಿಮ್ಮ ಜೋಡಿ ಮಾತಾಡಲಿಲ್ಲ ಅಂದ್ರೆ ಅವ್ರು ನಮ್ಮ ಜೋಡಿ ಮಾತಾಡಲಿಲ್ಲ ಅನ್ಕೋತ ಹೋಗ್ತಾರೆ. ಅವ್ರನ್ನ ಸಂಭಾಳಿಸ್ಬೇಕು, ಮಹಾತ್ಮರನ್ನ ಸಂಭಾಳಿಸ್ಬೇಕು, ಬಂದಾರ ಹೋಗಾರ ಹೋಗ್ರಿ ಬರ್ರಿ ಅನ್ಬೇಕು. ಇದರ ಜೊತೆಗೆ ಮಹಾತ್ಮರನ್ನ ಕರೆಸಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ, ಗುರು ಸಂಗಮ. ಯಾಕಂದ್ರೆ ಗುರುಗಳ ಸಂಗಮ ಆಗೋದು ಕೂಡುದು ಭಾಳ ಕಠಿಣ ಐತಿ ಈಗಿನ ಕಾಲದಲ್ಲಿ. ಒಬ್ರು ಬಂದ್ರೆ ಒಬ್ರು ಬರುವುದಿಲ್ಲ. ಆದರೂ ಸಹಿತ ಈ 5 ಜನ ಎಲ್ಲ ಗುರುಗಳು ಕೂಡಿದಾರ ಅಂದ ಬಳಕ ಅವ್ರದ್ದೇನೋ ಪೂರ್ವ ಜನ್ಮದ ಪುಣ್ಯ ಅನ್ನತಕ್ಕಂಥದ್ದು ಒಳ್ಳೆಯದದ. ಇದೇ ರೀತಿಯಾಗಿ ಯಾಕಂದ್ರೆ ಗೃಹಸ್ಥ ಆಶ್ರಮದ ಧರ್ಮಗಳು ಇರ್ತಾ ಇದಾವ್ರಿ ಒಂದು ತುಸು.
ಏನು ಧರ್ಮ ಅಂದ್ರೆ ಆ ಮನೆ ಏನಿರ್ಬೇಕಂದ್ರೆ ಸಾನಂದ ಸದನಂ ಹೇಳ್ತಾ ಇದ್ದಾರೆ. ಆ ಮನೆಯಲ್ಲಿ ಸಂಸ್ಕಾರ ಅನ್ನತಕ್ಕಂಥದ್ದಿರಬೇಕು. ಮನೆಯಲ್ಲಿ ಮನೆತನ ಅನ್ನೋದು ಮನೆ ಇರ್ತೈತಿ, ಆದ್ರೆ ಮನೆಯಲ್ಲಿ ತನ ಆತ್ಮೀಯತೆ ಅನ್ನತಕ್ಕಂಥದ್ದು ಇರ್ಬೇಕ್ರಲ್ಲ. ಅದಿರೋದು ಭಾಳ ಕಠಿಣ ಅದ. ಆದರೂ ಸಹಿತ ನಮ್ಮ ಸರ್ಗಳು ಏನು ಮಾಡ್ಯಾರ ಅಂದ್ರೆ ಇಂಥ ಮಹಾತ್ಮರನ್ನ ಬಂಧು ಬಾಂಧವರನ್ನ ಕರೆಸಿ ಇಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ಇದೇ ರೀತಿಯಾಗಿ ಭಗವಂತ ಆಯುಷ್ಯ, ಆರೋಗ್ಯ, ಭೋಗ, ಭಾಗ್ಯ, ಮಹಾತ್ಮರ ಸಂಘ, ಸಂತರ ಶರಣರ ಸಂಘ ಕೊಡಲಿ. ಹೀಗೆ ಮ್ಯಾಲೋ ಮ್ಯಾಲ ಮಹಾತ್ಮರು ಅವರಿಗೆ ಅವರ ಮನೆಗೆ ಬರ್ತಾ ಹೋಗ್ತಾ ಇರಲಿ ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.